ಮಾಡಿ ಬಹಳ ದೊಡ್ಡ ಪಂಚಾಯತಿ ತಂದು ಬಿತ್ತನ್ರಿ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿದ ಮ್ಯಾಲ ಕುಂತ ಮೋಜ ನೋಡವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿದ ಮ್ಯಾಲ ಕುಂತ ಮೋಜ ನೋಡವ. ನಮಗೆ ಯಾಕ ಜನ್ಮ ಕೊಟ್ಟ, ನೂರಾರು ಆಸೆ ಇಟ್ಟ, ಬಡದಾಡಿ ಸಾಯಿರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿದ ಮ್ಯಾಲ ಕುಂತ ಮೋಜ ನೋಡವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಗಂಡು ಹೆಣ್ಣು ಮಾಡಿ ಬಿತ್ತವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಗಂಡು ಹೆಣ್ಣು ಮಾಡಿ ಬಿತ್ತವ. ಕೈಯ ಕಾಲು ಬಾಯಿ ಮೂಗು ಹೆಣ್ಣು ಗಂಡಿಗೊಂದೇ ಕೊಟ್ಟು ಸ್ವಲ್ಪ ಸ್ವಲ್ಪ ಪರಕ ಇಟ್ಟವ. ಅದಕ್ಕಾಗಿ ಕೊಡ್ಲಿ ಬಡಿಲಿ ಹಾರ್ಸರಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿದ ಮ್ಯಾಲ ಕುಂತ ಮೋಸ ನೋಡವ. ಗೂದಿ, ಏ ಗೂದಿ, ಇವತ್ತು ನಂದು ನಿಂದು ಹೊಕ್ಕಕ್ಕ ಹೊಕ್ಕಕ್ಕ ಐತೆ ಅಂತೇಳಿ ಕರಿತಿ, ಒಳಗೆ ಏನು ಮಾತಾಕತಿ? ದೌದ್ ಬಾದ ಗೂದಿ, ಬರ್ತೀಯೇನು ಬಾಗಿಲಿಗೆ ಬೋದಿದೇನು ಹಚ್ಚಂತೆ ಬಾ. ಬಾಲ ಗೂದಿ, ಏನ್ ಯಾರ ಅವಿನೇ?
ಯಾಕ ನಾ ಯಾರಂತ ಗೊತ್ತಾಗ್ಲಿಲ್ಲ ನಿನಗ?
ಹಾ.
ನಾನು ಮಗ್ಗಲ ಮನೆ ಭಾಗ್ಯ.
ಹಾ. ಓ, ಮಗ್ಗಲ ಮನಿ ಬಾ, ಮಗ್ಗಲ ಮನಿ ಬಾಗ. ಅವತ್ತು ಗಂಧ ಬೇಕು ಗಂಧ ಬೇಕು ಅಂತಂದು ಬಾವಿ ತತ್ತಿಲ್ಲ ನೀ.
ಹೌದು, ಅವತ್ತ ಮದುವಿ ಮದುವಿ ಅಂತ ಭಾವ್ಯಾಗ ಬಿದ್ದು ನನ್ನ ಪ್ರಾಣ ಬಿಟ್ಟಕಿ ನಾನ. ಇವತ್ತ ನೀ ನನ್ನ ಮದುವೆ ಆಗ್ತೀನಿ ಅಂದೆಲ್ಲ, ಅದಕ್ಕ ಸ್ಮಶಾನ ಬಿಟ್ಟು ಇಲ್ಲಿಗೆ ಬಂದೀನಿ. ನಡಿ, ನಾನು ನೀನು ಮದುವೆ ಮಾಡ್ಕೊಂಡು ಯಾವುದ್ರ ಒಂದು ಹೊಸ ಸ್ಮಶಾನ ಸೇರೋಣ.
ಬಾಲ್ವಾನ, ನಾ ಆಲ್ರೆಡಿ ಗೂದಿಗೆ ಬುಕ್ ಆಗೀನಿ, ಮತ್ ನೀ ಯಾರನ್ನ ನೋಡ್ಕೋ ಹೋಗು.
ಏಯ್, ನನ್ನ ಮದುವೆ ಆಗ್ತೀನಿ ಅಂತ ಆಸೆ ತೋರಿಸಿ ಈಗ ನನ್ನ ನಡು ನೀರ್ನಾಗ ಕೈ ಬಿಡ್ತೀಯೇನು? ಹಂಗ ಮಾಡಬೇಡ, ನಿನ್ನ ಮ್ಯಾಲ ನನ್ನ ಪ್ರಾಣನ ಇಟ್ಟೀನಿ.
ನಾ ಇದ್ಬೇಕಲ್ಲ, ನಾ ಪಾನ ಬ್ಯಾರೆದವ್ರಿಗೆ ಕೊಟ್ಟಿನಿ ಈಗ.
ಬೇಕಾದ್ರೆ ಕೇಳ, ನನ್ನ ಪ್ರಾಣನ ನಿನಗ್ ಕೊಡ್ತೀನಿ.
ಮೊದಲ.
ಸತ್ತು ಹೋಗಿ ಮತ್ತೆ ಪಾನಕ್ ಹೊತ್ತು ಏನ್ ಮಾಡಕಿದಿ?
ಹಂಗ ಮಾಡಬೇಡ.
ಅಲ್ಲ, ನನಗೊಂದು ಡೌಟ್.
ಏನು?
ನೀ ತತ್ತ ಮಣ್ಣಾಗ ಮಣ್ಣಾಗ ಹೋದ್ರು ಇನ್ನ ಮದುವೆ ಮಾಡ್ಕೋಬೇಕು ಅನ್ನೋ ತಿಂಡಿ ಹೋಗಿಲ್ಲಲ್ಲ ನಿಂದು.
ನೀ ಏನ್ ನನ್ನ ಕೊಳ್ಳೆಗೆ ತಾಳಿ ಕಟ್ತಿ ನೋಡ, ಆ ತಿಂಡಿ ಕಾಲ ಕಡಿಮೆ ಆಗತ್ತೆ ಮಗನ. ಹಂಗ ಮಾಡ್ಬೇಡ, ಎಷ್ಟು ಬೇಡ್ಕೊಳಕತ್ತೀನಿ, ನನ್ನ ಮದುವೆ ಮಾಡ್ಕೊಳ್ಳೋ, ನನ್ನ ಮದುವೆ ಮಾಡ್ಕೋತೀನಿ ಅಂತೇಳಿ ಬ್ರಹ್ಮ ರಾಕ್ಷಸ ದೆವ್ವ ಎಲ್ಲಾನು ಬಂದಿದ್ವು, ಆದ್ರೆ ನಾ ಮಾತ್ರ ನಿನ್ನ ಮದುವೆ ಆಗ್ಬೇಕಂತ ಬಂದೀನಿ.
ಚಲೋ ಆಪದ ಕಳ್ಕೊಂಡಿ ನೋಡಿ ನೀ. ನನ್ನ ಮದುವೆ ಏನು ಕಾಣಕಿದಿ? ತಗೋ ಹತ್ತು ರೂಪಾಯಿ ತಗೋ, ಕರಿ ಹೋಗು, ಏನು ಕುರ್ಕುರಿ ತಿನ್ನೋಗು.
ನಾ ಅಲ್ಲ, ನಂಗ್ ನೀನ ಬೇಕು.
ಏ ಏನ್ ಕೊಲ್ಬಾರ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓಯ್ಯ ಓಯ್ಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ? ಕಣ್ಣಲ್ಲಿ ನನ್ನ ಬಿಂಬವಿಲ್ಲವೇನೋ, ನೀ ಕಾಣೆಯೇನು ನನ್ನನ್ನು? ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಪರಿಣಾಮನ ಇಲ್ಲ ನಿನ್ನ. ಈ ನಮೂನೆ ಒಂದು ಹುಡುಗಿ ಪ್ರೀತಿಲೇ ಕರೆಯಾಕತ್ತಾಳಂದ್ರ ಪ್ರೀತಿ ಮಾಡಕ್ಕಾಗಂಗಿಲ್ಲ ನಿನಗ?
ಎಲ್ಲಿ ಸಿಗ್ತಾವ ಪ್ರೀತಿ?
ಸಿಗಂಗಿಲ್ಲಲ್ಲ. ಈಗ ಬರೋಬ್ಬರಿ ಸಿಗುವಂಗ ನಾ ಮಾಡ್ತೀನಿ ನನ್ನ ಮಗನ. ಮದುವೆ ಆಗಂಗಿಲ್ಲ, ಮದುವೆ ಆಗಂಗಿಲ್ಲ.
ಹಲೋ ದೇವ, ನೀ ಹಿಂತದಿ, ನೀ ಹಿಂತದಿ. ಹಲೋ ಎಕ್ಸ್ಕ್ಯೂಸ್ ಮೀ, ನೀ ಮನುಷ್ಯರಲ್ಲಿ ಹುಟ್ಟಿ ಇಲ್ಲೇ ಅಲ್ಲ ಲೇಕಿ ಹಂದಿಗೆ ಹಂದಿಗೆ ಒದ್ದಂಗೆ ಒದ್ದಾಕತ್ತಾಳ, ತುಂಬ ಕೂತಿಲ್ಲ ಹಿಂಗ.
ಗಂಡಸರು ವೀಕ್ನೆಸ್ ಲೇವು.
ಏನು?
ಪೊಲೀಸರು ಹೊಡೆ ಹೊತ್ನ್ಯಾಗ ಮೈ ಬಿಗಿ ಹಿಡಿಬೇಕು, ಹೆಂಗಸರು ಹೊಡೆ ಹೊತ್ನ್ಯಾಗ ಮೈ ಸಡ್ಲ ಬಿಡ್ಬೇಕು.
ಹಾ, ಅಯ್ಯೋ
ಎದಕ್ಕದು ಯವ್ವ ಬೆಕ್ಕ ಬೇಬಿಗೆ ಬಂದಂಗೆ ಒದರ್ತೈತಲ್ಲ, ಏನು ಸಮಸ್ಯೆ ಏನು?
ನನ್ನ ಮದುವೆ ಆಗ್ತೀನಿ ಅಂತೇಳಿ ಸ್ಮಶಾನದಾಗ ಮಕ್ಕೊಂಡಾಕಿನ ಇಲ್ಲಿವರೆಗೂ ಕರೆಸಿ ಈಗ ಮದುವೆ ಆಗಕ್ ಹೊಲ್ಲೆ ಅನ್ನಕತ್ತಾರ.
ಯಾರವ ಮದುವೆ ಯಾಕನ?
ಇವನ ಗಂಡಸಲ್ಲ ಇವನು.
ಅಲ್ಲ, ಅವನನ್ನ ನೋಡಿ ನೀ ಬಂದೆ. ಏ ಆಗಲೇ ಸುಮ್ಮ
ಹ್ಮ್ ಹ್ಮ್
ಏನು
ಮದುವೆ
ಮದುವೆ ಅಂತ ಆಗ್ಬಿಡ್ಲೆ ಸುಮ್ಮ ತಗ.
ಏ ಗೌರಿಕೆ, ನಾನು ನನಗೆ ಯಾವ್ದು ದೋತ್ರಲಿ ದೋತ್ರ ನಾವು ಇಬ್ರು.
ಹ್ಞೂ ಯಾರು? ಹಾ, ನಾ ದೋತ್ರ, ನಾ ಪೈಜಾಮ. ಹ್ಞೂ ನೋಡಿ ಹೇಳ್ತೇನೆ.
ಹಾ, ಇಬ್ರು ದೋತ್ರ ನಾವು. ನನ್ನ ಪ್ರೀತಿನ ನಿನಗೆ ತ್ಯಾಗ ಮಾಡೀನಿ. ಮದುವೆ ಆಗ ನೀನ ಆಗ.
ಬಾಳ ನಂದು ನಿಂದು. ನೀ ಮದುವೆ ಆಗ, ನೀನಾಗ ನಾವಲ್ಲೇ.
ಏ
ನಾ ತ್ಯಾಗ ಮಾಡಿಲ್ಲ.
ಹಾ
ಹಾ, ಇಬ್ರು ಸೇರಿ ಏನ್ ದೊಡ್ಡ ಮೈಸೂರು ಸಂಸ್ಥಾನ ಬಿಟ್ಟು ಕೊಡಕತ್ತಾರ, ನೀ ಮದುವೆ ಆಗ ನೀ ಮದುವೆ ಆಗ ಅಂತೇಳಿ. ನಾನು ನಿನ್ನ ಬಹಳ ಪ್ರೀತಿ ಮಾಡಕತ್ತೀನಿ, ನನ್ನ ನೀನ ಮದುವೆ ಆಗು.
ಹಾ, ನಿಂದ ರೇಷನ್ ಕಾರ್ಡ್ ಬೇಕಲೇ ಆಕಿಗೆ?
ಹ್ಞೂ, ನಂಗೆ ನೀ ಬೇಡ, ನೀನ ಮದುವೆ ಆಗು.
ನನ್ನ ತಗೊಂಡು ಯಾವ ತುಪ್ಪದಾಗ ಇದಬೇಕಂತ ಮಾಡಿ.
ಅಕ್ಕಿ ಚಲೋ.
ನಿನ್ನ ತುಪ್ಪದಾಗ
ನಾ ಗಂಡಸ ಅಲ್ಲ.
ಬಾ.
ನೀ ಬಾ ಗಂಡಸಲ್ಲ, ಮತ್ತೆ ಇಟ್ಟೋತನಕ ಹೆಂಗಿದ್ದಿ?
ಅಲ್ಲ, ಇದು ತನ್ನ ಬದು ಮುಂದೆ ಗಂಡಸ ಐತೆ.
ಹಾ,
ಆಕೆ ಏನು ತಲಕ್ ಹಾಕಿ ಹಂದಿಗೆ ಹಂದಿಗೆ ಹೋದಂಗೆ ಗೊತ್ತಿಲ್ಲ, ಗಂಧದವ್ರ ಚಪ್ಪತ್ತಾಗ್ಬಿಟ್ಟೈತಿ.
ನಾನು ಹೆಣ್ಣಾಗಬೇಕು ಅಷ್ಟೇ. ನನ್ನನ್ನು ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು? ನೀ ಬಾ.
ನಾ ಏನು ಏ ಏ ಇಟ್ಟದನ್ನ ಗಂಡಸಂತ ಮಾಡಿದ್ನಲ್ಲಿ ನಾನು.
ನಾನು ಹಂಗ ತಿಳ್ಕೊಂಡಿದ್ದೆ, ಇವನು ಮದುವೆ ಮಾಡ್ಕೊಂಡು ಒಂದ್ ಡಜನ್ ಮಕ್ಕಳು ಹಡಿಬೇಕು ಅಂತ ಮಾಡಿದ್ದೆ, ಒಂದಕ್ಕೂ ಗತಿ ಇರ್ಲಾರ್ದಂಗ್ ಮಾಡ್ದಲ್ಲ.
ನೀ ಯಾಕವ ಗರ್ಭಕೋಶ ಅಂತದೈತೆ ಅವ ನಿಂದು.
ಒಂದ್ ಡಜನ್ ಈಗ ಒಂದು ಇಲ್ಲ, ಈಗ ಯಾವ ದೇವ್ನ ಹುಡುಕಿ ನಾನು
ಅವಲ್ಲ ನಗದು ಅವನು ಬಿಡು.
ಅಲ್ಲಂದ ಅವನ್ ಬಿಟ್ಟು
ನಾನು ಸತ್ತೇನೆ ಈಗ.
ಕರ್ಣ ನೀ ನನ್ನ ಮದುವೆ ಆಗ್ತಿ?
ಮದುವೆ ಆಗಲ್ಲ, ನಾ ಮದುವೆ ಆಗಲ್ಲ. ಶಾದಿ ಹಾಕಿನಿ, ಲಗ್ನ ಹಾಕಿನಿ.
ಏ ಹುಚ್ಚು ನನ್ನ ಮಗನ, ಆಕಿ ಮೈಯ ದೇವ್ ಐತಲೇ.
ಆಕಿನ ಮೈಯಾಗ ದೆವ್ವಲ್ಲ, ಅವ್ರು ಅವು ಮಮತಾವ್ ಇದ್ರು ನಾ ಈಕಿನ ಮದುವೆ ಆಗವ. ಹೌದಲೇ? ಈ ಊರಿಗೆ ಬರಕಿನ ಮುಂಚೆ ಒಂದು ತುತ್ತು ಅನ್ನಕ್ಕೂ ಗತಿ ಇದ್ದಿದ್ದಿಲ್ಲ. ಈಕಿನ ಗೌಡ್ರ ಮನೆ ಕೆಲ್ಸಕ್ಕೆ ಹಚ್ಚಿ ಒಂದು ತುತ್ತು ಅನ್ನ ಹಾಕಿ ಕೈ ತುಂಬ ಸಂಬಳ ಕೊಡ್ಸಾಳ. ಇಂತಕಿನ ಮದುವೆ ಆಗ್ಲಾರ್ದ ಮತ್ತೆಂತಕಿನ ಮದುವೆ ಆಗ್ಲಿಪ್ಪ?
ಗೌರೀಶ, ಕರಕರ್ನ ನೀ ನನ್ನ ಮದುವೆ ಆಗ್ತಿ?
ವಾ, ನಿನ್ನ ಮದುವೆ ಹಾಕಿನಿ.
ಅಯ್ಯೋ ನನ್ನ ರಾಜ, ಓಯ್, ನನ್ನ ಮೈಯಾಗ ದೆವ್ವ ಐತ ಅಂತ ತಿಳ್ಕೊಂಡಿದ್ರೇನ?
ಹಾ?
ನಿಮ್ಮೋರ ಕರೆಕರ್ನ ನನ್ನ ಯಾರು ಪ್ರೀತಿ ಮಾಡ್ತಾರಂತ ತಿಳ್ಕೊಳಕ್ ನಾನು ಆಡಿದ ನಾಟಕ ಇದು. ನಿಂತ್ಕೊಂಡು ಹೊಯ್ಕ ಮಗನ.